Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಶು ಗುರುವಾರ ಬೆಳಗ್ಗೆಯಿಂದ ಮಾಡ್ತಾ ಇರೋಂತಹ ವಿಡಿಯೋ. ಇವಾಗ ಟೈಮ್ ಬಂದು ಆರು ಮುಕ್ಕಾಲಾಗಿದೆ. ನಾನು ಬೆಳಗ್ಗೆನೇ ಆರೂವರೆಗೆ ಅಲಾರಾಮ್ ಕೂರಿಸಿರ್ತೀನಿ. ಆಚೆ ಈಚೆ ಒದ್ದಾಡಿ ಒಂದೊಂದು ಸಲ ಎದ್ದೇಳೋದು ಲೇಟ್ ಆಗುತ್ತೆ. ಅಂದರೆ ನೈಟ್ ಟೈಮ್ ಸರಿಯಾಗಿ ನಿದ್ದೆ ಆಗಿರಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಇವಾಗ ಹೊರಗಡೆ ಚಳಿ ಇರೋದ್ರಿಂದ ಯಾರಪ್ಪ ಎದ್ದೇಳ್ತಾರೆ, ಹೊಸ್ಕೊಂಡು ಮಲ್ಕೊಬಿಡೋಣ ಅನ್ನಿಸ್ತಾ ಇರುತ್ತೆ. ಎಷ್ಟು ಬೇಗ ಇವಾಗಷ್ಟೇ ಕಣ್ಣು ಮುಚ್ಚಿದ್ದೀವೇನೋ, ಇಷ್ಟು ಬೇಗ ಬೆಳಕಾಗೋಯ್ತಾ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಇವಾಗ ಎದ್ದು ಬಂದು ನಾನು ಒಂದು ಸಲ ನೀಟಾಗಿ ಸ್ಟೌವು ಎಲ್ಲನೂ ಒಂದು ಸಲ ಒರೆಸ್ಕೊಂಡು, ಸ್ಲ್ಯಾಬ್ ಮೇಲೆಲ್ಲ ಒರೆಸ್ಕೊಂಡು ಇವಾಗ ಟೀ ಮಾಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ನನಗೆ ಫಸ್ಟ್ ಎದ್ದ ತಕ್ಷಣ ಟೀ ಇರಬೇಕು. ನನಗೆ ಟೀ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಬೇರೆ ಕೆಲಸಗಳು ಮಾಡೋದಕ್ಕಷ್ಟು ಇಂಟ್ರೆಸ್ಟ್ ಇರೋಲ್ಲ. ಹಾಗಾಗಿ ಫಸ್ಟ್ ಎದ್ದ ತಕ್ಷಣವೇ ಮುಖ ಎಲ್ಲ ತೊಳ್ಕೊಂಡು ಬಂದು ಇಲ್ಲಿ ಟೀಗೆ ಇಟ್ಟಿದ್ದೀನಿ. ಹಾಗೆಯೇ ನಾಷ್ಟಕ್ಕೆ ಮಾಡೋದಕ್ಕೆ ನಾಷ್ಟ ಮಾಡೋದಕ್ಕೆ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಆ ಕೆಲಸಗಳು, ಪೂಜೆ ಅದು ಇದು ಅಂತ ಇರುತ್ತೆ. ಬೇಗ ಆಗೋದು ಅಂದರೆ ಸ್ವಲ್ಪ ಚಿತ್ರಾನ್ನನೇ. ಹಾಗಾಗಿ ಚಿತ್ರಾನ್ನಕ್ಕೆ ಇಟ್ಬಿಡ್ತಾ ಇದ್ದೀನಿ ಇಲ್ಲಿ ಅಕ್ಕಿ ಎಲ್ಲ ತೊಳೆದು. ಅಷ್ಟರಲ್ಲಿ ಆ ಕಡೆ ಟೀ ಕೂಡ ಆಗಿರುತ್ತೆ. ಈ ಅನ್ನ ಆಗೋಷ್ಟರಲ್ಲಿ ಕೂತ್ಕೊಂಡು ಆರಾಮ್ಸೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೀ ಎಲ್ಲ ಕುಡಿದು ಮತ್ತೆ ನಾಷ್ಟ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೋದು ಅಂತ ಹೇಳಿ ನಾನಿವಾಗ ಫಸ್ಟು ಇಲ್ಲಿ ರೈಸ್ ಮಾಡೋದಕ್ಕೆ ಅಂತ ಇಟ್ಬಿಡ್ತಾಯಿದ್ದೀನಿ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಕುಡಿತೀನಿ. ಅಂದರೆ ತುಂಬ ಕುಡಿಯೋಕ್ಕಾಗಲ್ಲ, ಒಂದೊಂದು ಟೈಮ್ ಕುಡಿತೀನಿ, ಮತ್ತು ಒಂದೊಂದು ಟೈಮ್ ಆಗಲ್ಲ. ಇಲ್ಲ ಆರಾಮ್ಸೆ ಅದು ಆಗೋವರೆಗೂ ನಿಂತ್ಕೊಂಡು ಒಂದು ಅರ್ಧ ಲೋಟದಷ್ಟು ನೀರನ್ನ ಕುಡಿತೀನಿ. ಅಷ್ಟರಲ್ಲಿ ಟೀ ಕೂಡ ಆಗಿತ್ತು. ಇವಾಗ ಟೀನ ಕುಡಿಬೇಕು. ಟೀ ಕುಡಿದು ಮತ್ತೆ ನನ್ನ ಕೆಲಸಗಳನ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೆಟೊ ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಮಕ್ಕಳೂ ಕೂಡ ಎಬ್ಬರಿಸಿ ಸ್ನಾನಕ್ಕೆ ಕಳಿಸಿ, ಇದು ಇಂಚರ ಸ್ನಾನಕ್ಕೆ ಹೋಗಿದ್ಲು. ಧನುಷು ಕಸದವ್ರು ಬಂದಿದ್ದರು ಅಂತ ಹೇಳಿ ಕಸ ಹಾಕಕ್ಕೆ ಕಳಿಸಿದ್ದ. ಅವರನ್ನು ಇವಾಗಂತೂ ಈ ಚಳಿಗಾಲದಲ್ಲಿ ಏಳ್ಸೋದೇ ಒಂದು ದೊಡ್ಡ ಕಷ್ಟ ಅಂತಲೇ ಹೇಳ್ಬೋದು. ಎಷ್ಟೇ ಎಬ್ರಿಸಿದ್ರೂ ಕೂಡ ಏಳೋದೇ ಇಲ್ಲ. ಸಲ ಜೋರಾಗಿ ಗದರಿಸಿ ಎಲ್ಲ ಮಾಡಿ ಎಬ್ಬರಿಸಿ ಇವಾಗ ನಾನು ಇದು ನಾಷ್ಟ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೆ. ನಾನಿಲ್ಲಿ ನಾನು ಯಾವಾಗ್ಲೂ ಅಷ್ಟೇ ಟೊಮೆಟೊ ಹಾಕಿನೇ ಚಿತ್ರಾನ್ನ ಮಾಡೋದು. ನಂಗೆ ಅದೇ ಚಿತ್ರಾನ್ನನೇ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗೋದ್ರಿಂದ ನಾನು ಟೊಮೆಟೊ ಹಾಕಿನೇ ಚಿತ್ರಾನ್ನ ಮಾಡ್ತೀನಿ. ಮತ್ತು ಇದು ತುಂಬ ಈಸಿನೂ ಕೂಡ, ಟೇಸ್ಟಿಯಾಗೂ ಇರುತ್ತೆ ಅಂತ ಹೇಳ್ಬೋದು. ನಂಗೆ ಚಿತ್ರಾನ್ನ ಅಂತ ಹೇಳಿದ್ರೆ ನಮ್ಮಮ್ಮ ಮಾಡೋ ಚಿತ್ರಾನ್ನನೇ ತುಂಬ ನೆನಪಾಗುತ್ತೆ. ನಮ್ಮಮ್ಮ ನಾವು ಎಲ್ಲ ನೀಟಾಗಿ ಹದವಾಗಿ ಎಲ್ಲ ಕೊಟ್ಟು ಎಲ್ಲ ಹಾಕಿ ಮಾಡಿದ್ರೂ ಕೂಡ ಅಷ್ಟು ಚಿತ್ರಾನ್ನ ಟೇಸ್ಟ್ ಬರೋಲ್ಲ. ನಮ್ಮಮ್ಮ ಮನೇಲಿ ಏನಿರುತ್ತೆ ಅದನ್ನು ಹಾಕಿ ಪಟ್ಟಂತ ಚಿತ್ರಾನ್ನ ಮಾಡಿಬಿಡ್ತಾರೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ನಮ್ಮ ಮನೇಲಿ ನಮ್ಮ ಮಕ್ಕಳಿಗೆ, ನಮ್ಮ ಅಕ್ಕನ ಮಕ್ಳಿಗೆ ಎಲ್ಲರಿಗೂ ಅಷ್ಟೇ ನಮ್ಮಮ್ಮ ಮಾಡೋ ಚಿತ್ರಾನ್ನ ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಇಲ್ಲಿ ಚಿತ್ರಾನ್ನದ ಗೊಜ್ಜು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬ ಸಿಂಪಲಾಗಿಯೇ ಚಿತ್ರಾನ್ನದ ಗೊಜ್ಜು ಮಾಡ್ಕೊಳ್ಳೋದು. ಎಲ್ಲರೂ ಇದೇ ರೀತಿಯಾಗಿ ಮಾಡ್ಕೊಳ್ತಾರೆ ಅಂತ ಅನಿಸುತ್ತೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಇಲ್ಲಿ ಕ್ವಿಕ್ಕಾಗಿ ಬೇಗ ಬೇಗ ಹೇಳ್ಬಿಡ್ತೀನಿ. ಸಾಸಿವೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಇದು ಮೂರನ್ನು ಹಾಕ್ಕೊಳ್ತೀನಿ. ಉದ್ದಿನಬೇಳೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಈರುಳ್ಳಿ, ಟೊಮೆಟೊ ಇದಿಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮತ್ತು ಅರಿಶಿಣ ಪೌಡರ್ನ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದು ಸಲ ತಿರುಗಿಸಿದ್ರೆ ಆಯಿತು. ಇಲ್ಲಿ ಅನ್ನನ ಮೊದಲೇ ರೆಡಿ ಮಾಡಿ ಕೂಗಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಕುಕ್ಕರಲ್ಲಿ, ಅನ್ನನ ಹಾಕ್ಬಿಟ್ಟು ಇಲ್ಲಿ ಎಲ್ಲನೂ ಸ್ವಲ್ಪ ಬಿಡಿ ಬಿಡಿಯಾಗಿ ಇದನ್ನ ಮಾಡ್ಕೊಳ್ತಾ ಇದ್ದೀನಿ. ಅದು ತುಂಬ ಬಿಸಿ ಇರುತ್ತಲ್ಲ, ಅದು ಅನ್ನ ಎಲ್ಲ ಸ್ವಲ್ಪ ಹರಡಿಸ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ರೆಡಿ ಆಯಿತು ನೋಡಿ ಚಿತ್ರಾನ್ನ. ಮಕ್ಕಳಿಗೆ ಬಾಕ್ಸ್ಗೂ ಕೂಡ ಹಾಕಿಟ್ಬಿಡ್ತೀನಿ ಮಾಡಿದ ತಕ್ಷಣವೇ.
ಅವ್ರ ಲಂಚ್ ಬ್ಯಾಗಿಗೆ ಹಾಕಿ ಇಟ್ಬಿಟ್ರೆ ಹೋಗೋ ಟೈಮಲ್ಲಿ ಅರ್ಜೆಂಟ್ ಇರಲ್ಲ ಅಂತ ಹೇಳಿ ಇಬ್ಬರದ್ದು ಲಂಚ್ ಬ್ಯಾಗಿಗೂ ಕೂಡ ಅವ್ರವ್ರ ಬಾಕ್ಸಿಗೆ ಅವ್ರವ್ರ ಬ್ಯಾಗಿಗೆ ಅವ್ರವ್ರ ಬಾಕ್ಸ್ಗಳನ್ನ ಎತ್ತಿ ಇಟ್ಬಿಟ್ರೆ ಆಗೋಯ್ತು. ನನ್ನ ಕಿಚನ್ ಕೆಲಸ ಅದ್ರ ಜೊತೆ ಜೊತೆಗಿನ ಸ್ವಲ್ಪ ಪಾತ್ರೆಗಳೆಲ್ಲ ಇದೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಅಷ್ಟರಲ್ಲಿ ಅದನ್ನು ಮಾಡಿ ಬಂದೆ. ಇಲ್ಲಿ ನೋಡ್ಬೋದು ನಮ್ಮ ಪಾಪು ಎದ್ದು ಬರ್ತಾ ಇದ್ದಾನೆ. ಅವನನ್ನು ಎದ್ದ ತಕ್ಷಣವೇ ಈ ರೀತಿಯಾಗಿ ಎತ್ಕೊಂಡ್ಬಿಡ್ಬೇಕು. ಯಾಕಪ್ಪ ಇಷ್ಟು ಬೇಗ ಎದ್ದೆ ಅಂತ ಯಾವಾಗ ಕೇಳಿದ್ರು ಅವನು ಅದು ಒಂದೇ ಮಾತು ಹೇಳೋದು, ನಂಗೆ ನಿನ್ನ ನೋಡಬೇಕು ಅನ್ನಿಸ್ತಾಯಿತ್ತು ಅದಕ್ಕೆ ಎದ್ದು ಬಂದೆ ಅಂತ ಹೇಳ್ತಾನೆ. ಅವನು ಕೂಡ ಎದ್ದಿದ್ದ.
ನಾನೊಮ್ಮೆ
ಹ್ಞೂ ನೀನೇ. ಇಲ್ಲಿ ಈ ಕಡೆ ಸೈ ಈ ಕಡೆ ಸೈಡಲ್ಲಿ ಧನುಷ್ ಐರನ್ ಮಾಡ್ಕೊಳ್ತಾ ಇದ್ದ, ಈ ಕಡೆ ಸೈಡಲ್ಲಿ ಇಂಚಾರ ರೆಡಿ ಆಗ್ತಾಯಿದ್ಲು.
ಒಮ್ಮೆ ಕಲ್ಲ.
ಮಕ್ಕಳೆಲ್ಲ ಸ್ಕೂಲಿಗೆ ಹೊರಟರು. ಅವರು ಹೊರಟಾದ್ಮೇಲೆ ನಾನು ಮನೆ ಕ ಗುಡಿಸಿ ಒರೆಸಿ ಎಲ್ಲ ಫುಲ್ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸ್ನಾನ ಎಲ್ಲ ಮುಗೀತು, ಹೊರಗಡೆ ಬಂದಿದ್ದೀನಿ. ಇಲ್ಲಿ ಹೊರಗಡೆ ಸ್ವಲ್ಪ ಒರೆಸಿ ಬಾಗಿಲಿಗೆಲ್ಲ ಕುಂಕುಮ ಇಟ್ಟು ಮತ್ತು ರಂಗೋಲಿ ಎಲ್ಲ ಹಾಕಿ ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ರಾಯರ ವಾರ. ನಾನು ಗುರುವಾರ ಗುರುವಾರ ಪೂಜೆ ಮಾಡೋದ್ರಿಂದ ರಾಯರಿಗೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒನ್ ಇಯರಿಂದನೂ ಕೂಡ ರಾಯರಿಗೆ ಪೂಜೆ ಮಾಡ್ತಾ ಬಂದಿದ್ದೀನಿ. ಇವಾಗ ಹೊರ್ಗಡೆ ಎಲ್ಲ ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ಇಲ್ಲಿ ರಂಗೋಲಿ ಎಲ್ಲ ಬಿಟ್ಕೊಳ್ತಾ ಇದ್ದೀನಿ. ನಾನು ಈ ಥರ ರಂಗೋಲಿ ಅಷ್ಟು ಕೈಯಲ್ಲಿ ನನಗೆ ರಂಗೋಲಿ ಬಿಡಿಸೋದಕ್ಕೆ ಬರಲ್ಲ. ಸ್ವಲ್ಪ ಸಿಂಪಲಾಗಿ ಈ ಥರ ತುಳಸಿ ಗಿಡದ ಮುಂದೆ ಸ್ವಲ್ಪ ಬಿಡಿಸ್ಬಿಟ್ಟು ಆಚೆ ಈಚೆ ಈ ರಂಗೋಲಿ ಮೋಲ್ಡ್ಗಳೇನಿರುತ್ತೆ ನೋಡಿ, ಆ ಥರದ್ದೊಂದು ಎರಡು ಡಿಸೈನ್ನ ತೊಗೊಂಡಿದ್ದೀನಿ. ತುಂಬ ಏನು ತೊಗೊಂಡಿಲ್ಲ ನಾನು. ಒಂದು ಕಳಸ ಮತ್ತು ಇನ್ನೊಂದು ಈ ಥರ ಪಾದ ಟೈಪ್ ಇರೋ ಅಂಥದ್ದನ್ನ ತೊಗೊಂಡಿದ್ದೀನಿ. ಇದನ್ನು ಇಟ್ಬಿಟ್ಟು ಈ ಥರ ರಂಗೋಲಿ ಹಾಕ್ಬಿಟ್ರೆ ತುಂಬ ಈಸಿ ಮತ್ತು ತುಂಬಾ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಮತ್ತು ಹೊರಗಡೆ ಮಳೆ ಕೂಡ ಬರ್ತಾಯಿತ್ತು. ಮಳೆ ಬಂದರೆ ಇಲ್ಲೇನು ರಂಗೋಲಿ ಉಳ್ಕೊಳ್ಳಲ್ಲ, ಆದರೂ ಪೂಜೆ ಮಾಡೋವರೆಗಾದರೂ ಅಟ್ಲೀಸ್ಟ್ ಇರಲಿ ಅಂತ ಹೇಳಿ ಇಲ್ಲಿ ಹೊರಗಡೆ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಒರೆಸಿ ಅದ್ರ ಜಾಗಕ್ಕೆ ಅದನ್ನೆಲ್ಲ ಎತ್ತಿಟ್ಟು ಇವಾಗ ಹೂವೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇವತ್ತು ತುಳಸಿ ಹೂವು ಸಿಗಲಿಲ್ಲ. ರಾಯರಿಗೆ ತುಂಬ ಇಷ್ಟ ಅಂತ ಹೇಳಿದ್ರೆ ತುಳಸಿನೇ. ಬಟ್ ಇವತ್ತು ತುಳಸಿ ನನಗೆ ಸಿಗಲಿಲ್ಲ, ಹಾಗಾಗಿ ಹೂವನ್ನೇ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ಯಾವುದಿರುತ್ತೆ ಅದರಲ್ಲೇ ಪೂಜೆ ಮಾಡಬೇಕು.
ಏನು ಮಾಡೋಕ್ಕಾಗಲ್ಲ, ಕೆಲವು ಸಲ ಸಿಗುತ್ತೆ, ಕೆಲವು ಸಲ ಸಿಗಲ್ಲ. ನಮಗೆ ಬೇಡ ಅಂದಾಗ ಒಳ್ಳೆ ಚೆನ್ನಾಗಿ ಫ್ರೆಶ್ ಆಗಿರೋವಂಥ ತುಳಸಿಗಳಿಟ್ಟಿರ್ತಾರೆ. ನಮಗೆ ಬೇಕು ಅಂದಾಗ ಎಷ್ಟು ದೂರ ಹುಡ್ಕೊಂಡೋದ್ರೂ ತುಳಸಿನೇ ಸಿಗಲ್ಲ. ಇವತ್ತು ಕೂಡ ತುಳಸಿ ಸಿಗಲಿಲ್ಲ, ಪರವಾಗಿಲ್ಲ, ಹೂವನ್ನೇ ಹಾಕಿ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನನಗೆ ಗುರುವಾರ ಅಂತ ಹೇಳಿದ್ರೆ ಏನೋ ಒಂಥರ ಸ್ಪೆಷಲ್ಲು. ಅವತ್ತು ಬೇಗನೆ ಎದ್ದು ಎಲ್ಲ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ ಮಾಡ್ಕೊಳ್ತೀನಿ. ಅವ ಕೆಲವು ದಿನಗಳಲ್ಲಿ ಮಾಮೂಲಿ ದಿನ ಅಯ್ಯೋ ಸಂಜೆ ಮಾಡಿದ್ರೆ ಆಯಿತು ಬಿಡು ಅಂತ ಅಂದ್ಕೊಂಡು ಮಾಡೋದೇ ಇಲ್ಲ. ಅಂದರೆ ಗುರುವಾರ ಅಂದರೆ ಅದೆಷ್ಟೇ ಸುಸ್ತಾಗ್ತಾಯಿದ್ರೂ ಕೂಡ ಎನರ್ಜಿ ಬಂದ್ಬಿಡುತ್ತೆ. ನನಗೆ ಗುರುವಾರ ಅಂದರೆ ತುಂಬ ಇಷ್ಟವಾದ ವಾರ. ಗುರುವಾರ, ಶುಕ್ರವಾರ, ಮಂಗಳವಾರ ನಾನು ಈ ಮೂರು ವಾರಗಳನ್ನ ಮಾಡ ಮಾಡ್ತೀನಿ. ಅದರಲ್ಲಿ ಗುರುವಾರ ಅಂತೂ ಆದಷ್ಟು ಮಿಸ್ ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಕೆಲವೊಂದು ಟೈಮ್ಗಳಲ್ಲಿ ಕಾರಣಗಳಿಂದ ಮಿಸ್ ಆಗ್ಬೋದು, ಯಾವಾಗ್ಲೂ ಕೂಡ ಮಾಡ್ತೀನಿ. ಅದರಲ್ಲಿ ನಮ್ಮ ಪಾಪು ನೋಡಿ ಎಷ್ಟು ತೀಟೆ ಮಾಡ್ತಾಯಿದ್ದಾನೆ ಅಂತ. ಕ್ಯಾಮ್ರಾ ಮುಂದೆ ಬರೋದು, ಅಲ್ಲೋಗೋದು, ಅದು ಎಳೆಯೋದು, ಇದು ಎಳೆಯೋದು, ಅವನನ್ನು ಇಟ್ಕೊಂಡು ಈ ಪೂಜೆ ಮಾಡೋದೇ ಒಂದು ದೊಡ್ಡ ಹರಸಾಹಸ ಅಂತ ಹೇಳ್ಬ ಹೇಳ್ಬೋದು. ಇವಾಗ ಇಲ್ಲಿ ನಾನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾನು ನಮ್ಮ ಮನೆಗೆ ರಾಯರು ಬಂದು ಒಂದು ವರ್ಷ ಹತ್ತತ್ರನೇ ಆಯಿತು. ನನಗೆ ಒಂದು ದಿನ ಇದ್ದಕ್ಕಿದ್ದಂಗೆ ಆ ಫೋಟೋನ ತರಬೇಕು ಅಂತ ಅನ್ನಿಸ್ತು, ತಂದೆ. ತಂದಾದಮೇಲೆ ನನಗೆ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ನನಗೆ ನನಗೆ ಯಾವ ಕೆಲಸಗಳು ನನಗೆ ಅದು ಆಗೋದೇ ಇಲ್ಲವೇನೋ ಅನ್ನೋಷ್ಟು ಇರೋದು ಕೂಡ ನನಗೆ ರಾಯ ನಮ್ಮ ಮನೆಗೆ ರಾಯರು ಬಂದಾದಮೇಲೆ ಆಗಿದೆ. ಮತ್ತು ನನ್ನ ಕೆಲವು ಆಸೆಗಳೆಲ್ಲ ನೆರವೇರಿದೆ. ಪರವಾಗಿಲ್ಲ, ಇವಾಗ ಸದ್ಯಕ್ಕೆ ಎಲ್ಲನೂ ಕೂಡ ಚೆನ್ನಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ರಾಯರು ನಮ್ಮ ಮನೆಗೆ ಬಂದಾದಮೇಲೆ ನಾನು ಅವರನ್ನು ತುಂಬ ನಂಬ್ತೀನಿ. ಯಾವಾಗ್ಲೂ ಅಷ್ಟೇ ನಾನು ತುಂಬಾ ನಂಬ್ತೀನಿ. ನನಗೆ ಕೆಲವೊಂದಂತೂ ನನ್ನ ಮನಸ್ಸಿಗೆ ತುಂಬಾ ನೋವಾಗಿರುವಂಥ ಟೈಮಲ್ಲಿ ನಾನು ರಾಯರನ್ನ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದು. ಅದೇನು ಎತ್ತ ಅಂತ ನಾನು ಯಾವಾಗಲಾದ್ರು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತೀನಿ, ಯಾಕೆ ನಾನು ರಾಯರ ಫೋಟೋ ತಂದೆ, ಹೇಗೆ ಏನು ಅಂತ. ಇವಾಗ ಇಲ್ಲಿ ನಾನು ಪೂಜೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡ್ಕೊಂಡು ನನಗೆ ಸ್ವಲ್ಪ ಹೊತ್ತಲ್ಲೇ ರಾಯರ ಮುಂದೆ ಕೂತ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಒಂದು ಮಂತ್ರನ ನನಗೆ ಸ್ವಲ್ಪ ಹೊತ್ತು ಅದನ್ನು ನೂರ ಎಂಟು ಬಾರಿನೋ ಏನೋ ಹೇಳಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನನಗೆ ಅಷ್ಟು ಹೇಳೋಷ್ಟು ನನ್ನ ಮಗ ಇಲ್ಲಿ ಟೈಮ್ ಕೊಡಲ್ಲ. ನೀವೇ ನೋಡ್ತಾ ಇರ್ಬೋದು ಅಲ್ಲಿ ಸೈಡಲ್ಲಿ ಎಷ್ಟು ತೀಟೆ ಮಾಡ್ತಾ ಇರ್ತಾನೆ ಅಂತ. ಅವನನ್ನು ನೋಡ್ಕೋತಾ ಇರಬೇಕು. ಇಲ್ಲಿ ನೋಡ್ಕೊಂಡು ನೋಡಿಕೊಂಡು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಒಂದು ಹನ್ನೊಂದು ಸಲ ಹೇಳ್ತೀನಿ. ಮತ್ತು ಪೂಜ್ಯಾಯ ರಾಘವೇಂದ್ರಾಯ ಅದನ್ನು ಮೂರು ಸಲ ಹೇಳ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ ಅಂತ ಹೇಳೋ ಈ ಮಂತ್ರ ಏನಿದೆ ಇದು ಎಷ್ಟು ಪವರ್ಫುಲ್ ಅಂತ ಹೇಳಿದ್ರೆ, ನಮಗೇನಾದರೂ ನಮ್ಮ ಮನಸ್ಸಲ್ಲಿ ಏನಾದರೂ ಭಯ ಗೊಂದಲ ಏನಾದರೂ ಆಗ್ತಾಯಿದೆ ಅಂತ ಅನ್ನಿಸ್ದಾಗ ಈ ಮಂತ್ರನ ಹೇಳೋದ್ರಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ನನಗೆ ಯಾವಾಗ ನನಗೆ ಏನಾದರೂ ಯಾವ್ದಾದ್ರು ಕಷ್ಟ ಅಂದಾಗ ಏನಾದರೂ ನೆನಪು ಮಾಡ್ಕೋಬೇಕು ಅಂತ ಅನಿಸಿದ್ರೆ ನನಗೆ ಬೇಗ ನನಗೆ ನೆನಪಾಗುವಂತಹ ದೇವರೇ ಅದು ರಾಯರು, ರಾಯರೇ ಅಂತ ಹೇಳ್ತೀನಿ. ಮತ್ತು ಏನಾದರೂ ನಂಗೆ ತುಂಬ ಆಗ್ತಾಯಿಲ್ಲ ಅಂತ ಹೇಳಿದಾಗ ನಾನು ಈ ಮಂತ್ರನೇ ನಾನು ಜಾಸ್ತಿ ಪೂಜ್ಯಾಯ ರಾಘವೇಂದ್ರಾಯ ಮಂತ್ರ ಏನಿದೆ ಇದನ್ನು ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಮತ್ತು ಎದ್ದ ತಕ್ಷಣ ಆಗಿರ್ಬೋದು, ನಾನು ಮಲಗಬೇಕಾದ್ರೆ ಒಂದು ಸಲ ಈ ಮಂತ್ರನ ಹೇಳಿ, ಮತ್ತು ನಮ್ಮ ಮನೆ ದೇವರು ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಎಲ್ಲರನ್ನೂ ಕೂಡ ನಾನು ಒಂದು ಸಲ ನೆನೆಸ್ಕೊಂಡೇ ಮಲಗೋದು. ನಾನು ಈ ದೇವ್ರನ್ನ ತುಂಬಾ ನಂಬ್ತೀನಿ ಅಂತ ಹೇಳ್ಬೋದು. ಹಾಗೆಯೇ ಈ ದೇವರು ನಮ್ಮ ಮನೆಗೆ ಬಂದಾದ ಮೇಲೆ ನಮ್ಗೆ ನನಗೆ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ನಾನು ಇವರನ್ನು ತುಂಬಾ ನಂಬ್ತೀನಿ. ಇವಾಗ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ನನ್ನ ಪೂಜೆನೂ ಕೂಡ ಇವಾಗ ಮುಗೀತು. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.